ಸೊಲೊಮನ್ ರಾಜನಿಗೆ ಬುದ್ಧಿ ಬಂದದ್ದು ಹೇಗೆ? ಸೊಲೊಮನ್ ರಾಜನು ಬೈಬಲ್‌ನಲ್ಲಿ ಅತ್ಯಂತ ಬುದ್ಧಿವಂತ ವ್ಯಕ್ತಿ ಎಂದು ಗುರುತಿಸಲ್ಪಟ್ಟಿದ್ದಾನೆ. ಅವನಿಗೆ ಆ ಅಸಾಮಾನ್ಯ ಬುದ್ಧಿ ಬಂದದ್ದು ಒಂದು ದೈವಿಕ ಕೊಡುಗೆಯಾಗಿತ್ತು. ಇದರ ಕುರಿತಾದ ಕಥೆ ಬೈಬಲ್‌ನ ಒಂದು ರಾಜರ ಪುಸ್ತಕ ಅಧ್ಯಾಯ ಮೂರರಲ್ಲಿ ವಿವರಿಸಲಾಗಿದೆ. ದೇವರೊಂದಿಗೆ ಸಂವಾದ ಮತ್ತು ಸೊಲೊಮೋನನ ವಿನಂತಿ. ಸೊಲೊಮೋನ್ ತನ್ನ ತಂದೆ ಡೇವಿಡ್ನ ನಂತರ ಇಸ್ರಾಯೇಲಿನ ರಾಜನಾದನು. ಆತನು ಗಿಬಿಯೋನ್ ಎಂಬ ಸ್ಥಳಕ್ಕೆ ಹೋಗಿ ಅಲ್ಲಿ ಕರ್ತನಿಗೆ ದೇವರಿಗೆ ಸಾವಿರ ಹೋಮಗಳನ್ನು ಅರ್ಪಿಸಿದನು. ಆ ರಾತ್ರಿ ದೇವರು ಸೊಲೊಮೋನನ ಕನಸಿನಲ್ಲಿ ಕಾಣಿಸಿಕೊಂಡು, ನಾನು ನಿನಗೆ ಏನನ್ನು ಕೊಡಬೇಕು ಕೇಳು ಎಂದು ಹೇಳಿದನು. ಸೊಲೊಮೋನ್ ಉತ್ತರಿಸುತ್ತಾ ತನ್ನ ತಂದೆ ಡೇವಿಡ್ಗೆ ದೇವರು ತೋರಿಸಿದ ಮಹಾನ್ ಕರುಣೆಯನ್ನು ಸ್ಮರಿಸಿದನು ಮತ್ತು ತಾನು ರಾಜನಾಗಿರುವುದಕ್ಕೆ ದೇವರಿಗೆ ಕೃತಜ್ಞತೆ ಸಲ್ಲಿಸಿದನು. ನಂತರ ಅವನು ತಾನು ಕೇವಲ ಚಿಕ್ಕ ಮಗು ಎಂದು ಹೇಳಿಕೊಂಡು, ತನಗೆ ಇಸ್ರಾಯೇಲಿನ ದೊಡ್ಡ ಜನಸಮೂಹವನ್ನು ಆಳಲು ಸರಿಯಾದ ಜ್ಞಾನವಿಲ್ಲ ಎಂದು ವಿನಮ್ರವಾಗಿ ಒಪ್ಪಿಕೊಂಡನು. ಅವನು ದೇವರಿಗೆ ಹೀಗೆ ಕೇಳಿದನು, ನಿನ್ನ ಈ ಮಹಾ ಜನರಿಗೆ ನ್ಯಾಯತೀರ್ಪು ಮಾಡುವುದಕ್ಕೆ, ಒಳ್ಳೆಯದಕ್ಕೆ ಕೆಟ್ಟದ್ದಕ್ಕೆ ಭೇದ ಮಾಡುವಂಥ ವಿವೇಚನಾ ಶಕ್ತಿ ಉಳ್ಳ ಬುದ್ಧಿಯನ್ನು ದಯಪಾಲಿಸು. ಒಂದು ರಾಜರ ಮೂರು ಒಂಬತ್ತು ಅಂದರೆ ಒಳ್ಳೆಯದನ್ನು ಕೆಟ್ಟದ್ದನ್ನು ಗುರುತಿಸುವ ಸಾಮರ್ಥ್ಯ, ಜನರಿಗೆ ನ್ಯಾಯವಾಗಿ ತೀರ್ಪು ಮಾಡುವ ಸಾಮರ್ಥ್ಯವನ್ನು ಆತನು ಕೇಳಿದನು. ದೇವರ ಉತ್ತರ ಮತ್ತು ಬುದ್ಧಿಯ ವರ. ಸೊಲೊಮೋನ್ ತನಗಾಗಿ ಸುದೀರ್ಘ ಜೀವನ, ಐಶ್ವರ್ಯ ಅಥವಾ ತನ್ನ ಶತ್ರುಗಳ ನಾಶವನ್ನು ಕೇಳದೆ, ಬದಲಾಗಿ ತನ್ನ ಜನರಿಗೆ ಸೇವೆ ಸಲ್ಲಿಸಲು ಮತ್ತು ನ್ಯಾಯವನ್ನು ಒದಗಿಸಲು ಅಗತ್ಯವಾದ ಬುದ್ಧಿ ಮತ್ತು ವಿವೇಚನೆಯನ್ನು ಕೇಳಿದನು ಕೇಳಿದ್ದು ದೇವರಿಗೆ ಸಂತೋಷ ತಂದಿತು. ದೇವರು ಅವನಿಗೆ ಹೀಗೆ ಉತ್ತರಿಸಿದನು, ನೀನು ಈ ವಿಷಯವನ್ನು ಕೇಳಿಕೊಂಡಿರುವುದರಿಂದಲೂ ನಿನಗೆ ಬಹುದಿನದ ಆಯುಷ್ಯವನ್ನಾಗಲಿ ಐಶ್ವರ್ಯವನ್ನಾಗಲಿ ಶತ್ರುಗಳ ಪ್ರಾಣವನ್ನಾಗಲಿ ಕೇಳದೆ ನ್ಯಾಯವಿಚಾರಣೆ ಮಾಡುವುದಕ್ಕೆ ಬುದ್ಧಿಯನ್ನು ಕೇಳಿಕೊಂಡು ಕೇಳಿಕೊಂಡಿರುವುದರಿಂದಲೂ ಇಗೋ, ನಾನು ನಿನ್ನ ಮಾತಿನಂತೆ ಮಾಡುತ್ತೇನೆ. ಕೇಳು, ನಿನ್ನ ಹಾಗೆ ಹಿಂದೆ ಯಾರೂ ಇರಲಿಲ್ಲ, ಇನ್ನು ಮುಂದೆ ಯಾರೂ ಇರಲಾರರು. ಅಂತಹ ಜ್ಞಾನವನ್ನು ಮತ್ತು ವಿವೇಚನೆಯುಳ್ಳ ಹೃದಯವನ್ನು ನಾನು ನಿನಗೆ ಕೊಟ್ಟಿದ್ದೇನೆ. ಒಂದು ರಾಜರ ಮೂರು ಹನ್ನೊಂದು ಹನ್ನೆರಡರಲ್ಲಿ ಹೇಳುತ್ತದೆ. ಇದಲ್ಲದೆ ಸೊಲೊಮೋನ್ ಕೇಳದಿದ್ದರೂ ದೇವರು ಅವನಿಗೆ ಐಶ್ವರ್ಯ ಮತ್ತು ಗೌರವವನ್ನು ಕೊಟ್ಟನು.
ಆತನ ಜೀವಿತಾವಧಿಯಲ್ಲಿ ಬೇರೆ ಯಾವ ರಾಜನಿಗೂ ಇರದಂತಹ ಸಮೃದ್ಧಿಯನ್ನು ಆತನು ಪಡೆದನು. ಸೊಲೊಮೋನನ ಬುದ್ಧಿಯ ಉದಾಹರಣೆಗಳು. ಸೊಲೊಮೋನನ ಬುದ್ಧಿಯು ತಕ್ಷಣವೇ ಪ್ರಕಟವಾಯಿತು. ಅವನ ಬುದ್ಧಿವಂತಿಕೆಯ ಅತ್ಯಂತ ಪ್ರಸಿದ್ಧ ಉದಾಹರಣೆಯೆಂದರೆ ಇಬ್ಬರು ಮಹಿಳೆಯರು ಒಂದು ಮಗುವಿಗೆ ತಾವೇ ತಾಯಿ ಎಂದು ವಾದಿಸಿದಾಗ ಅವನು ಮಾಡಿದ ತೀರ್ಪು. ಮಗುವನ್ನು ಎರಡು ಭಾಗಗಳಾಗಿ ಕತ್ತರಿಸಲು ಅವನು ಆದೇಶಿಸಿದಾಗ, ನಿಜವಾದ ತಾಯಿ ಮಗುವನ್ನು ಸಾಯಿಸಬೇಡಿ ಎಂದು ಬೇಡಿಕೊಂಡಳು. ಇದರಿಂದ ಸೊಲೊಮೋನ್ ನಿಜವಾದ ತಾಯಿಯನ್ನು ಗುರುತಿಸಿದನು. ಒಂದು ರಾಜರ ಮೂರು ಹದಿನಾರು ಇಪ್ಪತ್ತೆಂಟರಲ್ಲಿ ಹೇಳುತ್ತದೆ. ಅವನ ಬುದ್ಧಿ ಬುದ್ಧಿಯು ಜಗತ್ತಿನಾದ್ಯಂತ ಪ್ರಸಿದ್ಧವಾಯಿತು ಮತ್ತು ಶೆಬಾ ರಾಣಿಯಂತಹ ಅನೇಕ ವಿದೇಶಿ ನಾಯಕರು ಅವನ ಬುದ್ಧಿವಂತಿಕೆಯನ್ನು ಕೇಳಲು ಮತ್ತು ನೋಡಲು ಬಂದರು. ಒಂದು ರಾಜರ ಹತ್ತು ಹತ್ತನೇ ಅಧ್ಯಾಯ ಹೇಳುತ್ತದೆ. ಸೊಲೊಮೋನ್ ನೀತಿವಚನಗಳು ನೀತಿವಚನಗಳು ಮತ್ತು ಹಾಡುಗಳನ್ನು ಬರೆದನು ಎಂದು ಬೈಬಲ್ ಹೇಳುತ್ತದೆ. ಸಂಕ್ಷಿಪ್ತವಾಗಿ, ಸೊಲೊಮೋನನ ಬುದ್ಧಿಯು ದೈವಿಕ ಕೊಡುಗೆಯಾಗಿತ್ತು. ಅದು ಆತನು ನಮ್ರತೆಯಿಂದ ಮತ್ತು ತನ್ನ ಜನರ ಸೇವೆಗಾಗಿ ದೇವರನ್ನು ಕೇಳಿದಾಗ ಲಭಿಸಿತು. ಇದು ನಾಯಕತ್ವದಲ್ಲಿ ಬುದ್ಧಿ ಮತ್ತು ವಿವೇಚನೆಯ ಮಹತ್ವವನ್ನು ಒತ್ತಿಹೇಳುತ್ತದೆ. ಬೇರೆ ಯಾವುದೇ ಬೈಬಲ್ ವ್ಯಕ್ತಿಗಳ ಬಗ್ಗೆ ತಿಳಿದುಕೊಳ್ಳಲು ಇಷ್ಟಪಡುತ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.